ಜೊತೆಗೆ ಸರ್, ಇವತ್ತು ಒಂದು ಪ್ರೊಟೆಸ್ಟ್ ನಡೀತಿದೆ, ಸಾರಿಗೆ ನೌಕರರ ಮುಷ್ಕರ, ಬಸ್ ಮುಷ್ಕರ ನಡೀತಿದೆ. ಸೊ ಈ ಬಗ್ಗೆ
ಈಗಾಗಲೇ ಮುಖ್ಯಮಂತ್ರಿ ಅದ್ರ ಬಗ್ಗೆ ಸಮಾಲೋಚನೆ ಮಾಡವ್ರೆ. ಅವ್ರಿಗೆ ವಸ್ತುಸ್ಥಿತಿಯನ್ನ ಅವ್ರಿಗೆಲ್ಲರೂ ಕೂಡ ತಿಳಿಯನ್ನ ಹೇಳಿದ್ದಾರೆ. ಆದರೂ ಕೂಡ ಅವರು ಇಲ್ಲ, ನಮಗೆಲ್ಲ ಒಕ್ಕ ಒಟ್ಟಾಗಿನ ಮೂವತ್ತೆಂಟು ತಿಂಗಳದು ಏನೋ ನಮಗೆಲ್ಲ ವೇತನ ಎಲ್ಲ ಅರಿಯರ್ಸ್ ಎಲ್ಲ ಒಂದೇ ಸಲ ನೀವು ಕೊಡ್ಬೇಕಂತ ಹೇಳಿದ್ರು.
ಅರಿಯರ್ಸ್
ಹದಿನಾಲ್ಕು ಹದಿನೈದು ತಿಂಗಳದೇನೋ ಮುಖ್ಯಮಂತ್ರಿಯವರು ಏನೋ ಸಲಹೆಗಳು ಕೊಟ್ಟಿದ್ದಾರೆ. ಎಲ್ಲ ಇವತ್ತು ಸಂಜೆವರೆಗೆಲ್ಲ ತೀರ್ಮಾನ ಮುಗೀತದೆಲ್ಲ.
ಒಂದ್ ವೇಳೆ ಏನಾದ್ರು ಮುಂದುವರಿಯಕ್ಕೆ ಇದು ಮಾಡೋದು ನೀವೇನಾದ್ರು ಕರ್.
ಮುಂದುವರಿಯಕ್ಕೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ ಇದು. ಏನೇ ಆಗ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂತು ಅದನ್ನ ಚರ್ಚೆ ಮಾಡಿ ಸಂಧಾನ ಮಾಡ್ತಾರಂತ ಒಂದು ಭರವಸೆ ಇದೆ.
ಸರ್, ತಾಲೂಕಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ?
ತಾಲೂಕೆ
ಪ್ರಯಾಣಿಕರಿಗೆ ತೊಂದರೆ ಆಗ್ತಿದ್ದಂಗೆ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ದೀರಿ? ಏನ್ ಕ್ರಮ ಕೈಗೊಂಡಿದ್ದೀರಿ?
ಇಲ್ಲ, ಈ ಖಾಸಗಿ ಬಸ್ಗಳು, ಆಟೋಗಳು ಇರ್ತವೆ, ಖಾಸಗಿ ಬಸ್ಗಳು ಇರ್ತವೆ, ವ್ಯಾನ್ಗಳು, ಟೆಂಪೋಗಳು. ಒಂದಿನ ಎರಡು ದಿವಸ ಏನಾದ್ರು ಮಾಡಿ ನಾವ್ ಒಂದ್ ದಿವ್ಸಕ್ಕೆ ಏನಾದ್ರು ನಾವು ಮಾಡ್ಕೋಬೇಕಲ್ಲ. ಹಾ, ನಾವು ಮಾಡದೆ ಆದ್ರೂ ಆಟೋಮೆಟಿಕ್ ಅದೇ ನಡ್ದೇ ಹೋಗುತ್ತೆ ಸಮಾಜ.